ವೀಕ್ಷಕರೇ ವೀಕ್ಷಕರೇ ಈಗ ನಾನೊಂದು shilajit ಎಮರ್ಜೆನ್ಸಿ ಒಬ್ಬರಿಗೆ ಗುಳಿಗೆಗಳು ಮಾಡ ಮಾಡೋವಿದೆ. ಆ ಗುಳಿಗೆ ಮಾಡುವಂಥ ವಿಧಾನಗಳನ್ನು ತೋರಿಸ್ತಾ ಇದ್ದೀನಿ. ಇದು ವಿಶೇಷವಾಗಿ ಇದು ವೈದ್ಯರಿಗೆ ಮಾತ್ರ, ಜನಸಾಮಾನ್ಯರಿಗಲ್ಲ. ಸೊ ಜನಸಾಮಾನ್ಯರು ವಿಡಿಯೋ ಎಲ್ಲ ನೋಡ್ಬೋದು, ಅದ್ರ ಜ್ಞಾನವನ್ನು ತಿಳ್ಬೋದು, ಬಟ್ ಪ್ರಾಕ್ಟಿಕಲ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ನೋಡತಕ್ಕ ವೀಕ್ಷಕರು, ಇಲ್ಲಿ ನೋಡಿ, ಇಲ್ಲಿ ತೋರ್ಸಪ್ಪ ಕ್ಯಾಮ್ರಾದಲ್ಲಿ. ಶಿಲಾಜಿತನ್ನು ನೀರಲ್ಲಿ ಹಾಕಬೇಕು. ಶಿಲಾಜಿತನ ಸಂಪೂರ್ಣ ನಾವು ಕಂಡುಹಿಡಿಬೇಕಂದ್ರೆ shilajit ನೀರಲ್ಲಿ ಹಾಕಿದ ಕೂಡಲೇ ಫಾರ್ಮ್ ಗಟ್ಟಿ ಆಗ್ಬಿಡುತ್ತೆ, ಅಲ್ಲೇ ಇರೋದಿಲ್ಲ ರೀ ಅದು. ಹೀಗೆ ಮಾಡಿ ತಿರ್ಸ್ತಾ ಹೋಗ್ಬೇಕು. ತಿರ್ಸ್ತಾ ಹೋದ್ಮೇಲೆ ಇದ್ರ ಇಲ್ಲಿ ನೋಡಿ, ಇದು ಹೊಡಿಬೇಕು, ಹೊಡಿತಾ ಇಲ್ಲ ಇದು. ಇಲ್ಲಿ ನೋಡಿ, ಬಹಳ ಗಟ್ಟಿಯಾಗಿದೆ shilajit. ಹೀಗೆ ತುಂಡು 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 ಮಾಡಿ ಇದಕ್ಕೆ ಭಾವನಾ ಅಂತ ಹೇಳ್ತೀವಿ ನಮ್ಮ ಆಯುರ್ವೇದ ಭಾಷೆಯಲ್ಲಿ. ಇದನ್ನು ನಾವು ಭಾವನಾ ಅಂತ ಹೇಳ್ತೀವಿ. ಈ ಕ್ರಿಯೆ ಮಾಡೋದ್ರಿಂದ ವಾತರಕ್ತ ರೋಗವನ್ನು ಗೆಲ್ಲಬಹುದು ಹಾಗೂ ಲೈಂಗಿಕದ ಸಂಪೂರ್ಣ ಸಮಸ್ಯೆಗಳಿಂದ ಮನುಷ್ಯ ಮುಕ್ತಿ ಹೊಂದಬಹುದು. ಹೀಗೆ ಹಾಕೊಂಡು ಇದೇ ಕಡಬತ್ತಿನಲ್ಲಿ ಹೀಗೆ ತಿರುತ್ತಾ ಬರಬೇಕು. ಇದು ತಿರುತ್ತಾ ಬಂದಂಗೆಲ್ಲ ಅವಾಗ shilajit ಸಂಪೂರ್ಣವಾಗಿ ಈ ನೀರಿನಲ್ಲಿ ಮೆಲ್ಟ್ ಆಗುತ್ತೆ. ಮೆಲ್ಟ್ ಆದಾಗ ಸಫೇದ್ ಮುಸ್ಲಿ, ಸಾಲಂ ಪಂಜ ಜರ ಮೇಲೆ ಮೇಲೆ ಮೆಲ್ಟ್ ಆದಾಗ ಸಫೇದ್, ಇಲ್ಲಿ ನೋಡ್ರಿ ಆಲ್ರೆಡಿ ಮೆಲ್ಟ್ ಆಯ್ತು ಇದರಲ್ಲಿ. ಈಗ ಇದಕ್ಕೆ ಮರ್ದನ ಅಂತ ಹೇಳ್ತೀವಿ ನಾವು. ಎಷ್ಟು ಮರ್ದನ ಮಾಡ್ತೀವಿ ಅಷ್ಟು ಔಷಧಿಲಿ ವರ್ಧನ ಆಗುತ್ತೆ. ಇದನ್ನು ಹೀಗೆ ಏಕತ್ರ ಮಾಡ್ತಾ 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 ಇದರಲ್ಲಿ ಸಫೇದ್ ಮುಸ್ಲಿ, ಸಾಲಂ ಪಂಜ, ಅಶ್ವಗಂಧ, ಕಪಿಕಚ್ಚು, ವಿದಾರಿಕಂದ ಈ ಔಷಧಿಗಳ ಭಾವನೆ ಕೊಡಬೇಕು. ಭಾವನೆ ಹೆಂಗ್ ಕೊಡ್ಬೇಕಂದ್ರೆ ಮಿನಿಮಮ್ ಎರಡು ದಿವಸದ ಭಾವನೆಗಳನ್ನು ಕೊಡಬೇಕು. ಇದ ಇದು ಸ್ತಂಭ ವೀರ್ಯ ಸ್ತಂಭನ ವಟಿಯಲ್ಲಿ ಬರುತ್ತೆ. ಇದು ಇದು ವೀರ್ಯವನ್ನು ಸ್ತಂಭನ ಮಾಡುವಂತ ಕಾರ್ಯದಲ್ಲಿ ಬರುತ್ತೆ. ಇದು ಗುಳಿಗೆ ಕಡಲೆಕಾಳಿನ ಪ್ರಮಾಣ ಗುಳಿಗೆಗಳನ್ನು ಮಾಡಬೇಕು. ಬೆಳಿಗ್ಗೆ ಒಂದು, ಸಾಯಂಕಾಲ ಒಂದು ಕೊಡಬೇಕು ಗುಳಿಗೆ. ಇದು ಈ ಗುಳಿಗೆ ಕೊಡೋದ್ರಿಂದ ಅವನಿಗೆ ವೀರ್ಯ ವಯಾಗ್ರಕ್ಕಿಂತ ಅತಿ ಹೆಚ್ಚಾಗಿ ಇದರ ಪವರ್ ಇರುತ್ತೆ. ಆಮೇಲೆ ಶೀಘ್ರಸ್ಖಲನ ಸಮಸ್ಯೆ ಸಂಪೂರ್ಣ ಬೇರಿನ ಸಮೇತ ನಾಶ ಆಗುತ್ತೆ. ಶರೀರದಲ್ಲಿ ನವಚೈತನ್ಯ ಬರುತ್ತೆ. ಇನ್ನು ಕೆಲವೊಬ್ಬರಿಗೆ ಅತಿ ಹೆಚ್ಚು ಸಂಭೋಗ ಮಾಡೋದ್ರಿಂದ ಶರೀರ ಎಲ್ಲ ದುರ್ಬಲಕ್ಕೆ ಬಂದಿರುತ್ತೆ. ಸೊ ಅಂಥವ್ರನ್ನ ಸಮೇತನು ಈ ಗುಳಿಗೆಗಳನ್ನು ಬೆಳಗ್ಗೆ ಒಂದು, ಸಾಯಂಕಾಲ ಒಂದು ಅವ್ರ ಶಕ್ತಿ ಅಗ್ನಿಬಲಾನುಸಾರವಾಗಿ ಕೊಡ್ತಾ ಹೋದ್ರೆ ನೀವು ಆ ರೋಗದಿಂದ ಆ ರೋಗಿಯನ್ನು ಮುಕ್ತಗೊಳಿಸಬಹುದು. ಹಾಗೂ ಇನ್ನೊಂದು ವೈದ್ಯರೇ, ನಿಮ್ಮಲ್ಲಿ ಒಂದು ಕೇಳುವಂಥ ವಿನಂತಿ, ಔಷಧಿಗಳನ್ನು ಅಂಗಡಿಯಿಂದ ತರೋದನ್ನು ಬಿಟ್ಟು ಬಿಡಿ. ಏನಕ್ಕೆಂದರೆ ಅಂಗಡಿಯಲ್ಲಿ ಸಿಗುವಂಥ ಔಷಧಿಗಳೆಲ್ಲ ಅಷ್ಟು ಕ್ವಾಂಟಿಟಿ ಇರೋದಿಲ್ಲ. ನಾವು ವೈದ್ಯರಾಗತಕ್ಕವರು ನಾವು ಕಾಡಲ್ಲಿ ಎಲ್ಲ ತಿರುಗಾಡಿ ತರಬೇಕು, ತಂದರೆ ಅದಕ್ಕೆ ಲಾಭ. ಈಗ ನಾವು ಹೋಗಿ ಅಂಗಡಿಯಾಗಿಂದ ತಂದಪ್ಪರ ಅದು ಯಾವಾಗಿಂದನೋ ಎಷ್ಟು ವರ್ಷದ್ದನೋ ಯಾವನಿಗೆ ಗೊತ್ತು. ಸೊ ಇವೆಲ್ಲ ಈ ಸಾಲಂ ಪಂಜನೂ ಸಮೇತ ನಿಮಗೆ ಸಾಲಂ ಪಂಜ ಸಿಗುವಂಥ ಒಂದು ಅಡ್ರೆಸ್ ಹೇಳ್ತೀನಿ, ಬೇಕಾದ್ರೆ ಅಲ್ಲೇ ಹೋಗಿ ನೀವು ಹೋಗಿ ತೊಗೊಂಡು ಬನ್ನಿ. ಇದು ಧರ್ಮಸ್ಥಳದಲ್ಲಿ ಇದೆ. ಆಮೇಲೆ ಮಹಾರಾಷ್ಟ್ರ ಕಡೆನೂ ಅಲ್ಲಿ ತುಂಬಾಡ್ ಅಂತೇಳಿ ಒಂದು ಊರಿದೆ, ಆ ಊರಲ್ಲಿ ಸಮೇತ ಸಿಗುತ್ತೆ. ಅಲ್ಲಿ ಹೋಗಿ ನೀವು ಡೈರೆಕ್ಟಾಗಿ ತರ್ಬೋದು ಇವು ಎಲ್ಲ ಸಾಲಂ ಪಂಜಾಬ್ ಎಲ್ಲ. ಈಗ ಅಂಗಡಿಯಲ್ಲಿ ಹದಿನೆಂಟು ಸಾವಿರ ರೂಪಾಯಿ ಕೆ ಜಿ ಇದೆ ಅದು. ಬಟ್ ಅಲ್ಲಿಂದ ನೀವು ಐತಲ್ಲ, ನೀವು ಸ್ವಯಂ ಹೋಗಿ ತೊಗೊಂಡು ಬನ್ನಿ. ಇದರಲ್ಲಿ ಈ ಔಷಧಿಗಳು ಅಂಗಡಿಯಾಗಿಂತಂದ್ರೆ ಏನಾಗುತ್ತಂದ್ರೆ ಕೆಲಸ ಮಾಡೋದಿಲ್ಲ. ನಿಮ್ಗೆ ಏನು ಎಷ್ಟು ಕಾಸ್ಟ್ಲಿ ಹಾಕಿದ್ರು ಅವು ಯಾವ ಕೆಲಸ ಮಾಡೋದಿಲ್ಲ. ಯಾಕೆ ಮಾಡೋದಿಲ್ಲ ಅಂದ್ರೆ ಅದರಲ್ಲಿ ಆ ಕ್ವಾಂಟಿಟಿನೇ ಇರೋದಿಲ್ಲ. ಇನ್ನು ಕೆಲವೊಬ್ರು ಭಾಳಷ್ಟು ಜನ ಏ ಇಲ್ರಿ ನಾವು ತೊಗೊಂಡಿವ್ರಿ ವೈದ್ಯರ ಕಡೆ ಎಲ್ಲ ಯಾವುದೇ ಕೆಲಸ ಮಾಡಿಲ್ಲ ಅಂತ ಹೇಳ್ತಾರಲ್ಲ, ಅದು ಎದಕ್ಕೆ ಹೇಳ್ತಾರಂದ್ರೆ, ಯಾಕಂದ್ರೆ ಈ ಅಂಗಡಿಯಾಗಿಂದ ತಂದಿರ್ತೀವಿ ಮತ್ತೆ ಕೆಲಸ ಆಗಂದ್ರೆ ಎಲ್ಲಿಂದ ಆಗುತ್ತದು? ಆಗೋದಿಲ್ಲ. ಅದು ಅದು ಹಂಗೆ ಆಗಬಾರ್ದು ಅನ್ನೋ ಕಾರಣಕ್ಕೇ ಈ ಈ ಔಷಧಿಯನ್ನು ಮಾಡುವಂಥ ವಿಧಾನ ಹೇಳ್ತಾ ಇದ್ದೀನಿ ವೀಕ್ಷಕರೇ. ವೈದ್ಯರೇ, ನಿಮ್ಮಲ್ಲಿ ಈ ಫಾರ್ಮುಲಾ ಏನಿದೆಯಲ್ಲ ನಾನು ಬಚ್ಚಿಡ್ತಾ ಇಲ್ಲ. ಯಾಕಂದ್ರೆ ನಾವು ಆಯುರ್ವೇದ ಆಯುರ್ವೇದ ಹಿಂದ ನಾವು ಆಯುರ್ವೇದ ಪ್ರಾಕ್ಟೀಸ್ ಮಾಡತಕ್ಕವ್ರು ವೈದ್ಯರಾಗಲಿ ಯಾರಾಗಲಿ ನಾವು ಹಿಂದೆ ಬೀಳೋ ಕಾರಣ ಏನು ಗೊತ್ತಾ ವೀಕ್ಷಕರೇ? ನಮ್ಮಲ್ಲಿರುವಂಥ ಫಾರ್ಮುಲಾವನ್ನು ನಾವು ನಮ್ಮಲ್ಲೇ ಬಚ್ಚಿಟ್ಕೊಂತೀವಿ, ವಿದ್ಯೆಯನ್ನು ಹಂಚೋದಿಲ್ಲ. ವಿದ್ಯೆ ಹಂಚಿದ್ರೆ ಮಾತ್ರ ಬೆಳೆಯುತ್ತೆ. ಉದಾಹರಣೆ, ಅಲೋಪತಿಕ್ ನಾವು ಒಂದು ತಲೆನೋವಿಗೆ ಕ ತಲೆನೋವಿಗೆ ಗುಳಿಗೆ ಕಂಡಿಡೀಲಿ, ಆತ ಅದ್ರ ಬಗ್ಗೆ ದೊಡ್ಡದಾಗಿ ಮಾರ್ಕೆಟ್ ಮಾಡ್ತಾನೆ, ಅದ್ರ ಫಾರ್ಮುಲಾಸ್ ಎಲ್ಲ ಹೇಳ್ತಾನ. ನಾವೇನು ಮಾಡ್ತೀವಿ, ನಮ್ಮ ಕಡೆ ಫಾರ್ಮುಲಾ ಇದ್ನಪ್ಪ, ಏ ಅವ್ನಿಗೆ ಗೊತ್ತಾದ್ರೆ ಅವನ ಕಡೆ ಜನ ಹೋಗ್ತಾರ, ಇವ್ನಿಗೆ ಗೊತ್ತಾದ್ರೆ ಇವನ್ ಕಡೆ ಜನ ಹೋಗ್ತಾರ ಅಂಬ ಭಯದಿಂದ ನಾವು ಔಷಧಿಗಳು ಯಾರಿಗೆ ನಾವು ಹೇಳೋದಿಲ್ಲ. ಇದೇ ಮಾಡುವಂತ ನಾವು ದೊಡ್ಡ ತಪ್ಪು. ಈ ತಪ್ಪು ಈ ತಪ್ಪು ಮಾಡಬಾರ್ದು. ನನ್ನ ನನ್ನ ಅನುಸಾರ ನಿಮ್ಮ ನನ್ನ ಮಾತುಗಳು ತಪ್ಪು ಅನಿಸಿರ್ಬೋದು, ಈ ತಪ್ಪು ಮಾಡಬಾರ್ದು. ಇದು ವಿದ್ಯೆಯನ್ನು ಹಂಚಿದ್ರೆ ನಮಗೆ ಯಾವತ್ತಿಗೂ ಕೊರತೆ ಆಗೋದಿಲ್ಲ, ವಿದ್ಯೆ ಬೆಳಕಂತ ಹೋಗುತ್ತಾ. ನಮ್ಮ ಆಯುರ್ವೇದ ನಂಬರ್ ಒನ್ ಅಲ್ಲಿ ಇರುತ್ತೆ. ನಾವು ನಮ್ಮಲ್ಲಿರುವಂಥ ವಿದ್ಯೆ ನಮ್ಮ ಕಡೆ ನಾವು ಬಚ್ಚಿಟ್ಕಂದಪರ ಅದು ಆಯುರ್ವೇದ ಯಾವತ್ತಿಗೂ ಬೆಳೆಯೋದಿಲ್ಲ. ನಾವು ಇಟೇ ಮೂಲೆ ಗುಂಪು ಇರೋದು. ಏನೈತಿ ಸದ್ಯ ಏನ ಯಾರಿಗಾದ್ರೂ ಕೆಮ್ಮು ಬರಲಿ ಮೊದಲು ಹೋಗ್ತೀವಿ ಹಾಸ್ಪಿಟ್ಲಿಗೆ. ನಾವು ವೈದ್ಯರನ್ನ ಏನು ಮಾಡ್ತೀವಿ, ಸಣ್ಣ ಸಣ್ಣದು ಸಣ್ಣ ರೋಗಕ್ಕೆ ಕೆಲವೊಬ್ರು ವೈದ್ಯರು, ಪ್ರತಿಯೊಬ್ಬರಲ್ಲ ಕೆಲವೊಬ್ರು ವೈದ್ಯರು ಅತಿ ಹೆಚ್ಚು ದುಡ್ಡು ಕೇಳ್ತಾರ. ಅಷ್ಟೆಲ್ಲ ಸಂಭಾವನೆ ಭಾಳ ಕೇಳ್ತಾರೆ. ಹಂಗೆಲ್ಲ ಕೇಳಬಾರ್ದು. ಹಂಗಿರೋ ಕಾರಣಕ್ಕೆ ಬ್ಯಾಡ ಬಿಡಪ್ಪ ಇವ್ನ ಕಡೆ ಎದಕ್ಕೆ ಹೋಗ್ಬೇಕಂತ ಹೇಳ್ತಾರ. ಅದಕ್ಕೆ ಅನ್ನೋದು ನಾವು ಈ ನಮ್ಮ ಆಯುರ್ವೇದವನ್ನು ಬೆಳೆಸೋಣ ಹಾಗೂ ಉಳಿಸೋಣ. ಇದ್ರ ಬಗ್ಗೆ ನಿಮಗೆ ನಾನು ಮಾಡುವಂಥ ವಿಡಿಯೋ ಹೇಗೆ ಅನಿಸ್ತದೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ವೈದ್ಯರೇ, ನಿಮಗೆ ಯಾವ ಪ್ರಕಾರದ ಔಷಧಿ ಗಿಡಗಳ ಬಗ್ಗೆ ಮಾಹಿತಿ ಬೇಕು, ಯಾವ ಔಷಧಿ ನಿರ್ಮಾಣ ಮಾಡೋದ್ರ ಬಗ್ಗೆ ಬೇಕು, ಅದನ್ನು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಅದ್ರ ಬಗ್ಗೆ ನಾನು ವಿಡಿಯೋ ಮಾಡೋಂಥ ಪ್ರಯತ್ನ ಮಾಡ್ತೀನಿ. ಈಗ ಇಲ್ಲಿ ನೋಡಿ, ಈಗಾಯ್ತು ಇದು ನೀರು. ಈ ಒಳಗಡೆ shilajit ಎಷ್ಟಿದೆ ಚೆಕ್ ಮಾಡೋಣ. ಇನ್ನೂ ಇಷ್ಟು ತುಂಡಿದೆ shilajit. ಇಲ್ಲಿ ನೋಡಿ, ಮರ್ದನ ಮಾಡಬೇಕು. ಎಷ್ಟು ಮರ್ದನ ಮಾಡ್ತೀರಿ ಅಷ್ಟು ಅಷ್ಟು ಉತ್ತಮ. ಇದಾದಮೇಲೆ ಮೊದಲೇ ಯಾವಾಗಲೂ ಹೇಳಿದ್ನಲ್ಲ, ಈ ಪೌಡ್ರ್ ಇದು ಇದರಲ್ಲಿ ಹಾಕಿ. ಇದು ಒಂದು ಸಫೇದ್ ಮುಸ್ಲಿ ಯಾವುದ್ರದಲ್ಲ ಮೊದಲೇ ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ, ಅದು ಹಾಕಿ ಹಾಕಿ ಈಗೇನಿದೆಲ್ಲ ಇದನ್ನು ಬರೀ ಮಿಶ್ರಣ ಮಾಡೋಕ್ಕೆ ಪ್ರಾರಂಭ ಮಾಡಬೇಕು. ಮೂರು ದಿವಸ ಆದ್ರಾಗಲಿ ನಾಲ್ಕು ದಿವಸ ಆದ್ರಾಗಲಿ ಇದು ಮಿಶ್ರಣ ಮಾಡೇ ಮಾಡಬೇಕು, ಬಿಡಬಾರ್ದು. ಇದು ಮಿಶ್ರಣ ಆದಮೇಲೆ ಫುಲ್ಲು ಗಟ್ಟಿಗೆ ಆದಮೇಲೆ ನೀವು ವಟಿಗಳನ್ನು ತಯಾರು ಮಾಡಿ. ವಟಿ ಅಂದರೆ ನಿಮ್ಗೆ ಗೊತ್ತಿದೆ ಐತಿ, ಗುಳಿಗೆಗಳನ್ನು ಕಡಲೆ ಕಾಳು ಪ್ರಮಾಣದಷ್ಟು ಗುಳಿಗೆಗಳನ್ನು ತಯಾರು ಮಾಡಿರಿ. ಅದನ್ನು ನೀವು ನಿಮ್ಮ ಪೇಷಂಟ್ಸ್ಗೆ ಕೊಡ್ರಿ. ನೀವು ರಿಸಲ್ಟ್ ಪಕ್ಕಾ ಐತಿ, ಗ್ಯಾರಂಟಿ ರಿಸಲ್ಟ್, ಅದು ಟೆಂಪ್ರರಿ ರಿಸಲ್ಟ್ ಅಲ್ಲ. shilajit shilajit ನಾಲ್ಕನೇ ಭಾಗ ಯೂಸ್ ಮಾಡಬೇಕು. ಈಗ ನಾನಿದು ಫುಲ್ ಒಬ್ಬರಿಗೆ ಮದುವೆ ಇದೆ, ಅವ್ರಿಗೆ ಎಮರ್ಜೆನ್ಸಿ ಸ್ಟ್ರಾಂಗ್ ಬೇಕಂತ ಹೇಳಿದ್ರೆ ಅದಕ್ಕೆ ಅವ್ರಿಗೆ ತಯಾರು ಮಾಡ್ತಾಯಿದ್ದೀನಿ. ಅವ್ರ ಕಡೆಯಿಂದ ನಾನು ಪ ಇದು ತಯಾರು ಮಾಡೋಕ್ಕೆ, ಗುಳಿಗೆಗಳು ತಯಾರು ಮಾಡೋಕ್ಕೆ ನಾನು ಪಡೆದಿರುವಂಥ ಸಂಭಾವನೆ ಹನ್ನೆರಡು ಸಾವಿರ ರೂಪಾಯಿ ಪಡೆದಿದ್ದೀನಿ ಈ ಔಷಧಿ ತಯಾರು ಮಾಡಿ ಕೊಡೋಕ್ಕೆ. ಇದರಲ್ಲಿ ಮತ್ತೆ ಕೆಲವೊಂದು ಚೂರ್ಣಗಳವೆಲ್ಲ ಕೊಡ್ತೀನಿ ನಾನು. ಅವು ಚೂರ್ಣಗಳನ್ನೆಲ್ಲ ಅವ್ರು ಯೂಸ್ ಮಾಡಿದಪ್ಪ ಖಂಡಿತವಾಗಿ ಸ್ಪರ್ಮ್ ಕೌಂಟ್ ಝೀರೋ ಇದ್ರೂ ವರ್ಕ್ ಆಗುತ್ತೆ, ಸೆಕ್ಸುವಲ್ ಟೈಮಿಂಗು ಇನ್ಕ್ರೀಸ್ ಆಗುತ್ತೆ, ಆಮೇಲೆ ಶರೀರದಲ್ಲಿ ಚೈತನ್ಯನೂ ತುಂಬಿರುತ್ತೆ. ಇಲ್ಲಿ ನೋಡಿ, ಈಗ ಈ ಥರನಾಗುತ್ತೆ. ಇದನ್ನು ಹಾಗೆ ಅರಿಬೇಕು. ಬೈ ಸ್ಟಾಪ್. ವೀಕ್ಷಕರೇ, ಇವತ್ತಿಗೆ ಮೂರು ದಿವಸ ಆಯಿತು. ಇಲ್ಲಿ ನೋಡಿ, ನನ್ನ ವಿಡಿಯೋ ಸದ್ಯ ಕಾಣಿಸ್ತಾ ಇದೆ. ಇದು ಕಂಟಿನ್ಯೂ ಮೂರು ದಿನದಲ್ಲಿ ಶಿಲಾಜಿತ್ತಿನ ಭಾವನೆ ಕೊಟ್ಟಿದ್ದೀನಿ. ಭಾವನೆ ಅಂದರೆ ನಿಮಗೆಲ್ಲ ಆಯುರ್ವೇದ ವೈದ್ಯರಿಗೆಲ್ಲ ಗೊತ್ತಿರ್ಬೋದು. ಭಾವನೆ ಅಂದರೆ ಅಂದ್ರೆ ಯಾವುದೇ ಒಂದು ಔಷಧಿನ ಅದರಲ್ಲಿ ಮರ್ದನ ಮಾಡಬೇಕು. ಇದಕ್ಕೆ ಮೂರು ದಿವಸ ಮರ್ದನ ಮಾಡಬೇಕು. ಇದರ ಉಲ್ಲೇಖ ನಿಮಗೆ ರಸತಂತ್ರ ಸಾರ ಗ್ರಂಥದಲ್ಲಿ ಸಿಗುತ್ತೆ. ಇಲ್ಲಿ ನೋಡಿ ವೀಕ್ಷಕರೇ, ಇದು ಹೀಗಾದ್ಮೇಲೆ ನಮಗೆ ಇದು ತ ಇದನ್ನು ಹೀಗೆ ತೆಗೆದುಕೊಂಡು ನೀವು ಆಲ್ರೆಡಿ ನಿಮಗೆ ಗುಳಿಗೆ ಮಾಡುವ ಅನುಭವ ಇರುತ್ತೆ. ನಾನು ಇಲ್ಲಿ ಒಮ್ಮೆ ತೋರಿಸ್ತೀನಿ ನೋಡಿ, ಈ ಥರನಾಗ ಆಗಬೇಕು ಮುದ್ದೆ. ಇಲ್ಲಿ ನೋಡಿ, ಈಗ ಮಾಡ್ಕೊಂಡಾದ್ಮೇಲೆ ಹೀಗಿಟ್ಟು ಕಡಲೆಕಾಳು ಪ್ರಮಾಣ ಗುಳಿಗೆ ಇಲ್ಲಿ ನೋಡಿ, ಈ ಸೈಜಿನ ಗುಳಿಗೆ. ಇವು ಗುಳಿಗೆಗಳು ಮಾಡ್ಕೊಂಡು ನೆರಳಲ್ಲಿ ಒಣಗಕ್ಕೆ ಇಟ್ಬಿಡಿ. ಇದು ಒಂದು ಮಿನಿಮಮ್ ಮೂರು ದಿವಸ ಬೇಕು ಇವೆಲ್ಲ ಒಣಗೋಕೆ. ಒಣಗಿದಾದ್ಮೇಲೆ ಇದನ್ನು ವಾ ಇದು ಸ್ತಂಭಕ ಐತಿ, ವಾಜಿಕಾರಕ ಐತಿ, ನರಗಳ ದೌರ್ಬಲ್ಯವನ್ನು ನಾಶ ಮಾಡುವಂಥದ್ದು ಐತಿ. ಗುಳಿಗೆಗಳು ಮಾತ್ರ ಹೆಚ್ಚು ಕಡಿಮೆ ಆದ್ರೂ ನಡೆಯುತ್ತೆ, ಹಾಗೇನಿಲ್ಲ ದೊಡ್ಡದೇ ತೊಗೋಬೇಕಂತದ್ದು ಏನಿಲ್ಲ, ಹೆಚ್ಚು ಕಡಿಮೆ ಮಾತ್ರೆ ಆದರೂ ನಡೆಯುತ್ತೆ. ಬೆಳಗ್ಗೆ ಎರಡು ಗುಳಿಗೆ, ಸಾಯಂಕಾಲ ಎರಡು ಗುಳಿಗೆ.
ಮನುಷ್ಯ ಇಲ್ಲಪ್ಪ, ಎಲ್ಲ ಗಟ್ಟಿ ಅದನ್ನ, ಎಲ್ಲ ಶರೀರ ಎಲ್ಲ ಶೋಧನೆ ಆಗೈತಿ, ಅವನಿಗೆ ಯಾವುದೇ ಥರದ ರೋಗಗಳು ಇಲ್ಲ, ವಿಶೇಷವಾಗಿ ಗ್ಯಾಸ್ಟ್ರಿಕ್ ಇಲ್ಲ ಅಂದರೆ ಆತ ರಾತ್ರಿ ಸಂಭೋಗ ಆಚರಿಸುವ ಮುಂಚೆ ಅಂದರೆ ಒಂದು ಹೋಗುವ ಕಾಲಕ್ಕೆ ಒಂದು ಅರ್ಧ ತಾಸು ಮುಂಚೆಗಡೆ ಇದನ್ನು ಆಕಳ ಹಾಲಿನಲ್ಲಿ ಒಂದರಿಂದ ಅಥವಾ ಎರಡು ಗುಳಿಗೆಗಳನ್ನು ತೆಗೆದುಕೊಳ್ಳಬೇಕು. ತೆಗೆದುಕೊಳ್ಳೋದ್ರಿಂದ ಇದು ಟೈಮಿಂಗ್ ಹೆಚ್ಚಾಗುತ್ತೆ. ಯಾರಿಗೆ ಮತ್ತೆ ಒಳಗಿಂದ ಅಂದ್ರೆ ನಾನು ಹೇಳುವಂಥ ಮಾತು, ಲಾಟಿ ಗಟ್ಟಿ ಐತಿ, ಒಳಗೆ ಗುಂಡು ಖಾಲಿ ಆಗಾರಂದ್ರೆ ಮೊದಲು ಅವು ಹಳೆ ಚಿಕಿತ್ಸೆಗಳೆಲ್ಲ ಮಾಡ್ಕೊಂಡು ಮತ್ತೆ ಪುನಃ ಈ ಚಿಕಿತ್ಸೆಗೆ ಬರಬೇಕು. ವೈದ್ಯರೇ, ನೀವೇ ನೋಡ್ತಾ ಇದ್ದೀರಲ್ಲ, ಇದು ಅದ್ಭುತ ವಾಜೀಕಾರಕ ಔಷಧಿ ಇದು. ಯಾಕಂದರೆ ಇದರಲ್ಲಿ ಶಿಲಾಜಿತಿನ ಭಾವನೆ ಇರೋ ಕಾರಣಕ್ಕೆ ಬಹಳ ಜಲ್ದಿ ಎಫೆಕ್ಟ್ ಕೊಡುತ್ತೆ. ಹಾಗೂ ಮೊಣಕಾಲು ನೋವು, ಮೈಕೈ ನೋವು ಇದ್ರೂ ಸಮೇತನು ಕ್ರಮೇಣವಾಗಿ ಕಡಿಮೆ ಆಕಂತ ಬರುತ್ತೆ. ಇದು ಒಮ್ಮೆ ಮಾಡಿ ನೋಡಿ. ನಾನು ಇನ್ನೊಂದು ಇವೆಲ್ಲ ಇವು ಯಾರು ವೈದ್ಯರು ಇವೆಲ್ಲ ಹೇಳ್ಕೊಡೋದಿಲ್ಲ. ನಾನು ಈಗ ಹೇಳ್ಕೊಡೋ ನಾನು ನಿಮ್ಮ ಮುಂದೆ ಹೇಳೋಕೆ ಕಾರಣ ಏನಪ್ಪ ಅಂದ್ರೆ ನಮ್ಮ ಆಯುರ್ವೇದ ಬೆಳೀಲಿ ಅನ್ನೋ ಕಾರಣಕ್ಕೆ. ಈಗ ಕೆಲವೊಬ್ರು ಫಾರ್ಮುಲ ಇದ್ದಪ್ಪ ಎದಕ್ಕೆ ಹೇಳಬೇಕು, ನಮ್ಮ ಕಡೆ ಉಳಿಯುತ್ತಾ ಅನ್ನೋ ದೃಷ್ಟಿಯಿಂದ ಅವ್ರು ಮಾಡ್ಕೊಂಡ್ಬರ್ತಾರೆ, ಅವ್ರ ಕಡೆ ಪೇಷಂಟ್ ಹೋಗ್ಬಿಡ್ತಾರೆ ಅನ್ನೋ ದೃಷ್ಟಿಯಿಂದ ಯಾರು ಫಾರ್ಮುಲಾಸ್ ಎಲ್ಲ ಹೇಳೋದಿಲ್ಲ. ಬಟ್ ನನ್ನ ಕಡೆ ಹಾಗಿಲ್ಲ, ನಮ್ಮ ಗುರು ಕಲಿಸಿರುವಂಥ ವಿದ್ಯೆ ಇದು, ದಾನ ಮಾಡಬೇಕು. ನಾನು ಹೇಳ್ತಾ ಇದ್ದೀನಿ, ಇದು ಮಾಡ್ಕೊಳ್ಳಿ. ಹಾಗೂ ಯಾರಿಗೆ ಸಮಸ್ಯೆ ಭಾಳ ಭಾಳ ಥರದ ಔಷಧಿಗಳನ್ನು ಸೇವನೆ ಮಾಡಿನೂ ಯಾರು ದಣದಿರ್ತಾರ ಅಂಥವ್ರಿಗೆ ಬಹಳ ಉಪಯೋಗ, ಜಬರ್ದಸ್ತ್ ಮಾಡುತ್ತೆ ಕೆಲಸ. ನಾನು ಒಂದು ಅರವತ್ತೈದು ವಯಸ್ಸಿನ ಒಬ್ಬ ಮುದುಕಕ್ಕೆ ಕೊಟ್ಟಿದ್ದೆ ನಾನು ಇದು ಔಷಧಿ. ಅವನಿಗೆ ಪಾರ್ಸಿ ಹೊಡೆದಿತ್ತು ಅಂಥವನಿಗೆ ಕೊಟ್ಟಿದ್ದೆ, ಅವನಿಗೂ ಸಮೇತ ಕೆಲಸ ಆಗೈತೆ. ಸೊ ಇದ್ರ ಬಗ್ಗೆ ನಾವು ಹೊಗಳ್ತಾ ಇಲ್ಲ, ನೀವು ವೈದ್ಯರಿದ್ದೀರಿ, ನಿಮ್ಗೆ ಅನುಭವ ಇದ್ದವರು ಇದ್ದೀರಿ, ನೀವು ನೀವು ವಿಚಾರಣೆ ಮಾಡಿ ಕೊಡ್ಬೋದು. ಇದೇ ಥರದ ನಿಮಗೆ ಹೇಗೆ ಅನಿಸ್ತಿದ್ದು ಮಾಹಿತಿ ಅದನ್ನು ಕಾಮೆಂಟ್ ಮೂಲಕ ನನಗೆ ತಿಳಿಸ್ರಿ. ಮತ್ತು ನಿಮಗೆ ಯಾವ ರೋಗದ ಬಗ್ಗೆ ಯಾವ ಔಷಧಿ ಹೇಗೆ ತಯಾರು ಮಾಡಬೇಕು ಅಂಬುದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ, ನಾನು ಅದ್ರ ಬಗ್ಗೆ ವೀಡಿಯೋ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಇದೇ ಥರದ ನಮ್ಮ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ Baba Hakim Karnataka ಇದನ್ನು ಫಾಲೋ ಮಾಡ್ಕೊಳ್ಳಿ. ಹಾಗೂ ನನ್ನ ವಿಳಾಸ ಬಂದು ಗಂಗಾವತಿ, ಗಂಗಾವತಿಯಲ್ಲಿರೋದು. ನಾನು ಏನಾದರೂ ನಿಮ್ಮ ಫೋನ್ ರಿಸೀವ್ ಏನು ಮಾಡದೇ ಇದ್ದಲ್ಲಿ ನೀವು ವಾಟ್ಸಪ್ ಮೆಸೇಜ್ ಮುಖಾಂತರ ನನಗೆ ನಿಮ್ಮ ಸಮಸ್ಯೆಯನ್ನು ಆಗಲಿ ಅಥವಾ ಯಾವುದೇ ಒಂದು ಔಷಧಿಯನ್ನು ಆಗಲಿ ನನ್ನ ಕಡೆಯಿಂದ ನೀವು ಪಡಿಬೋದು. ಮತ್ತೆ ಭೇಟಿಯಾಗೋಣ ಇದೇ ಥರದ ವಿಡಿಯೋದೊಂದಿಗೆ. ನಮಸ್ಕಾರ ವೀಕ್ಷಕರೇ.